Hello guys, welcome back to my channel. So guys, first time video ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಮತ್ತು ಬಿಗ್ ಬಾಸ್ ಪ್ರೋಮೋನ ರಿವ್ಯೂ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಒಂದು ಸ್ಯಾಟರ್ಡೆ ಎಪಿಸೋಡ್ ಆದಮೇಲೆ ಕಿಚ್ಚ ಸುದೀಪ್ ಅವ್ರು ಹೇಳಿರ್ತಾರೆ, ಅಂದರೆ ಒಂದು ಫೋಟೋ ಫ್ರೇಮ್ ಇರುವಂಥ ಒಂದು ಟಾಸ್ಕ್ನ ಕೊಡ್ತೇನೆ, ಸೊ ನೀವು ನೆಕ್ಸ್ಟ್ ಎಪಿಸೋಡಿಗೆ ಬರೋ ಅಷ್ಟರಲ್ಲಿ ಅದು ಯಾರ್ಯಾರಿಗೆ ಸಿಗುತ್ತೆ ಫೋಟೋ ಅಂದ್ಬಿಟ್ಟು ನೀವು ಹೇಳ್ಕೊಂಬರ್ಬೇಕಂತ ಹೇಳಿರ್ತಾರೆ. ಅದೇ ರೀತಿಯಾಗಿ ಆ ಟಾಸ್ಕ್ ಮೇಲ್ಗಡೆ ಇವಾಗ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋಲ್ಲಿ ಬಂದು ಜಗಳ ಆಗಿದೆ, ಮತ್ತೆ ಜಗಳ ಆಗಿದೆ ಕಾರ್ತಿಕ್ ವರ್ಸಸ್ ಪ್ರತಾಪ್ ಮತ್ತು ಸಂಗೀತ ಅವರು. ಅದೇ ಗೈಸ್, ಅಂದರೆ ಫೋಟೋಲ್ಲಿ ಏನೇನಪ್ಪ ಇರುತ್ತೆ ಅಂತಂದರೆ, ಮೊದಲನೇದು ಒಂದು ಫೋಟೋ ಫ್ರೇಮ್ ಇರುತ್ತೆ. ಆ ಫೋಟೋ ಫ್ರೇಮ್ ಒಳಗಡೆ ಒಂದೊಂದು ಚಿತ್ರಗಳನ್ನ ಹಾಕಿರ್ತಾರೆ. ಎಕ್ಸಾಂಪಲ್ಗೆ ಛತ್ರಿದಾಯಿತು, ಅಂದರೆ ಅಂಬ್ರೆಲಾ ಚಿತ್ರ ಆಯಿತು, ಅದೇ ರೀತಿಗೆ ಒಂದು ಗರಗಸ ಆಯಿತು, ಮತ್ತು ಬಾಟ್ಲ್ ಇರುತ್ತಲ್ವ, ಅಂಟಿನ ಬಾಟ್ಲ್ ಇರುತ್ತಲ್ವ ಗಮ್ದು, ಸೊ ಆ ಬಾಟ್ಲ್ ಚಿತ್ರ ಆಗಿರ್ತಾರೆ. ಸೊ ಅಂತ ಎಲ್ಲ ಕಂಟೆಸ್ಟೆಂಟ್ಗಳು ಸೇರಿಕೊಂಡು ಒಂದು ಒಂಬತ್ತು ಮೇಲೆ ಅವ್ರಿಗೆ ಕೊಡಬೇಕಾಗಿರುತ್ತೆ. ಅದರಲ್ಲಿ ಅದರಲ್ಲಿ ತುಂಬ ಜನಗಳು ಬಂದು ಛತ್ರಿ ಅಂತ ಇರುವಂಥ ಒಂದು ಫೋಟೋನ ತುಕಾಲಿ ಕೊಡ್ತಾರೆ. ಗರಗಸನೂ ಕೂಡ ಬೇರೆ ಬೇರೆಯವ್ರಿಗೆ ಅದೇ ರೀತಿ ಕೊಡ್ತಾ ಹೋಗ್ತಾರೆ. ವಿನಯ್ ಅವ್ರಿಗಾಯಿತು ಮತ್ತು ಕಾರ್ತಿಕ್ ಅವ್ರಿಗೆ ರೀತಿ ಕೊಡ್ತಾ ಹೋಗ್ತಾರೆ. ಬಟ್ ಅಂದರೆ ಕಾರ್ತಿಕ್ ಅವ್ರಿಗೆ ಸ್ವಲ್ಪ ಇಷ್ಟ ಆಗಿಲ್ಲ. ಅಲ್ಲಿ ಪ್ರತಾಪ್ ಅವರು ಒಂದು ಫೋಟೋ ಕೊಡ್ತಾರೆ ಅವ್ರಿಗೆ. ಅದು ಯಾವ ಫೋಟೋ ಅಂತಂದರೆ, ಒಂದು ಏನದು ಒಂದು ಗಮ್ ಬಾಟ್ಲು ಒಂದು ಫೋಟೋ ಇರುತ್ತಲ್ವ, ಅಂದರೆ ಅಣ್ಣ ಬಾಟ್ಲಿನ ಫೋಟೋ ಒಂದು ಫೋಟೋ ಫ್ರೇಮ್ ಒಳಗಡೆ ಇರುತ್ತೆ. ಸೊ ಆ ಒಂದು ಗಮ್ ಫೋಟೋನ ಪ್ರತಾಪ್ ಅವರು ಕಾರ್ತಿಕ್ ಅವ್ರಿಗೆ ಕೊಡ್ತಾರೆ. ಬಟ್ ಅಲ್ಲಿ ಕೊಟ್ಟಂಥ ರೀಸನ್ನು ಸ್ವಲ್ಪ ಇಷ್ಟ ಆಗಿಲ್ಲ ಕಾರ್ತಿಕ್ ಅವ್ರಿಗೆ, ಅದರನ್ನೇ ಜಗಳ ಆಗಿತ್ತು ಮೇನ್ಲಿ ರೀಸನಿಂದ. ಪ್ರತಾಪ್ ಅವರು ಕೂಡ ಸ್ಟೇಟ್ಮೆಂಟ್ ಏನಂತ ಅಂದರೆ, ಕಾರ್ತಿಕ್ ಅಣ್ಣ ಅವರು ಸಂಗೀತ ಮತ್ತು ನಮ್ರತ ಅವರು ಬೇಡ ಬೇಡ ಅಂತ ದೂರ ತಳ್ಳಿದ್ರು ಕೂಡ ಹೋಗ್ಬಿಟ್ಟು ಅವ್ರ ಜೊತೆಗೆ ಸೇರ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು ಕಾರ್ತಿಕ್ ಅವ್ರಿಗೆ ಬಿಲ್ಕುಲ್ ಅಂದರೆ ಒಂದು ಪರ್ಸೆಂಟ್ ಕೂಡ ಇಷ್ಟ ಆಗಲ್ಲ. ಇನ್ಫ್ಯಾಕ್ಟ್ ಅಲ್ಲಿ ಪ್ರತಾಪ್ ಅವ್ರನ್ನ ಸ್ಟೇಜ್ ಮೇಲೆ ಇತ್ಕೊಂಡು ಕೊಡುವಾಗಲೇ ಅವರಲ್ಲೇ ಮಾಡ್ತಾರೆ. ಬಟ್ ನಿಮ್ಗೆ ಗೊತ್ತಿರ್ಬೋದು, ಪ್ರತಾಪ್ ಅವ್ರು ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಕ್ಲೆವರಾಗಿ ಆಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ವಿನಯ್ ಮತ್ತು ಅಂದರೆ ವಿನಯ್ ಮಾತಿಗೂ ಕೂಡ ಅವರು ಕೇಳ್ತಾ ಇದ್ದಿಲ್ಲ. ಏನಾದರೂ ಒಂದು ಕ್ಲಾರಿಟಿ ಕೊಡುವಾಗ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು, ನಾನೇನಕ್ಕೆ ಮಾತಾಡಲಿ ಅಂತ ಬಂದ್ಬಿಟ್ಟು ಕೂತ್ಕೊಂಡು ಮಾತಾಡ್ತಾಯಿದ್ರು. ಸೇಮ್ ಅದೇ ರೀತಿಯಾಗಿ ಇವಾಗಲೂ ಕೂಡ ಕಾರ್ತಿಕ್ ಅವ್ರು ಹೇಳ್ತಾ ಇದ್ದಾರೆ ಅವ್ರಿಗೆ. ಬಟ್ ಅದು ಕೂಡ ಬಂದ್ಬಿಟ್ಟು ಕೂತ್ಕೋತಾರೆ. ಆ ಟೈಮ್ ಅಂದರೆ ಪ್ರತಾಪ್ ಅವ್ರು ಬಂದ್ಬಿಟ್ಟು ಸ್ಟೇಜ್ ಮೇಲೆ ನಿಂತ್ಕೊಂಡು ಬಂದು ಕೂತ್ಕೋತಾರೆ, ಕಾರ್ತಿಕ್ ಅವರು ಅಲ್ಲೇ ನಿಂತ್ಕೊಂಡು ಕ್ಲಾರಿಟಿ ಕೊಡು ಅಂತ ಹೇಳ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಕಾರ್ತಿಕ್ ಅವ್ರು ಅಂದರೆ ಎದ್ಬಿಟ್ಟು ಬಂದ್ಬಿಟ್ಟು ಕೇಳ್ತಾರೆ. ಬಟ್ ಪ್ರತಾಪ್ ಅವ್ರು ಆಲ್ರೆಡಿ ಬಂದು ಕೂತಿರೋದ್ರಿಂದ ಅವ್ರು ವಾಪಸ್ ಅವ್ರು ವಾಪಸ್ ಹೋಗಿ ಇಷ್ಟಪಡಲ್ಲ. ಬಟ್ ಸಂಗೀತ ಅವ್ರು ಏನು ಹೇಳ್ತಾರೆ, ಕಾರ್ತಿಕ್ ಇವಾಗ ಆಲ್ರೆಡಿ ಮುಗ್ದೋಗಿದೆ ಅದು, ಸೊ ನೀವು ಬೇಕಾದ್ರೆ ಆಮೇಲೆ ಕ್ಲಾರಿಟಿ ಕೇಳ್ಕೊಂತ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಸಂಗೀತ ಅವ್ರು ಬರ್ತಾರೆ. ಸೊ ಆ ಟೈಮಲ್ಲಿ ಗುರು ಸಂಗೀತ ಮತ್ತು ಕಾರ್ತಿಕ್ ಅವ್ರ ಮಧ್ಯೆ ಇರೋಂಥ ಒಂದು ಸ್ಟೇಟ್ಮೆಂಟ್ಗಳು ಮತ್ತೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಅಲ್ಲಿ ಕಾರ್ತಿಕ್ ಅವರು ಇವಾಗ ಕಾರ್ತಿಕ್ ಅವ್ರು ಬಂದು ಸಂಗೀತ ಅವರಿಗೆ ಅದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನೀನು ಚೇಳ ಅಂತ. ಬಟ್ ಅದು ಸಂಗೀತ ಅವರು ಕೂಡ ಇಷ್ಟ ಆಗಲ್ಲ. ಇನ್ಫ್ಯಾಕ್ಟ್ ಅಲ್ಲಿ ಇನ್ನೂ ಸ್ವಲ್ಪ ಹಿಟ್ ಜಾಸ್ತಿನೇ ಆಗುತ್ತೆ ಒಂದು ಜಗಳದ ಏನಿರುತ್ತಲ್ವ. ಕಾರ್ತಿಕ್ ಅವರು ಮೊದಲೇ ಸ್ವಲ್ಪ ಇವಾಗ ಸ್ವಲ್ಪ ಹೀಟಲ್ಲಿರ್ತಾರೆ, ಯಾಕಂದರೆ ಪ್ರತಾಪ್ ಮತ್ತು ಅವರ ಮಧ್ಯೆ ಆದಂಥ ಒಂದು ಕಾನ್ವರ್ಸೇಷನ್ ಜಸ್ಟ್ ಅದಾದ ತಕ್ಷಣವೇ ಮತ್ತು ಸಂಗೀತ ಅವ್ರ ಜೊತೆ ಕೂಡ ಜಗಳ ಸ್ಟಾರ್ಟ್ ಆಗುತ್ತೆ. ಬಟ್ ಅಲ್ಲಿ ಸಂಗೀತ ಅವರು ಕೂಡ ಬಿಡೋಕ್ಕೆ ರೆಡಿ ಇರಲ್ಲ, ಕಾರ್ತಿಕ್ ಅವರು ಕೂಡ ಬಿಡೋಕ್ಕೆ ರೆಡಿ ಇರಲ್ಲ. ರೈಟ್ ಬನ್ ಅಂದರೆ ಬಟ್ ಸ್ವಲ್ಪ ಹ್ಯಾರ್ಸಾಗಿ ಕೂಡ ಅಂತ ಅನಿಸ್ತು ನನಗೂ ಕೂಡ ಪ್ರತಾಪ್ ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ ಆಯಿತು. ಅದೇ ರೀತಿಯಾಗಿ ಕಾರ್ತಿಕ್ ಕೊಟ್ಟಂಥ ಸ್ಟೇಟ್ಮೆಂಟ್ ಕೂಡ ಸ್ವಲ್ಪ ಹ್ಯಾರ್ಸ್ ಅನಿಸ್ತು ನನಗೆ. ಪ್ಲಸ್ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೇಲಿ ಯಾರು ಚೇಳ ಯಾರಿದ್ದಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಅವರು ಚೇಳ ಅಂತ ಹೇಳೋಕ್ಕಾಗಲ್ಲ, ಬಟ್ ಅವರು ಅಂದರೆ ಏನದು ಅವ್ರ ಬಾಂಡಿಂಗ್ ಚೆನ್ನಾಗಿದೆ ಸಂಗೀತ ಮತ್ತು ಪ್ರತಾಪ್ ಅವ್ರ ಮಧ್ಯೆ. ಸೊ ಅದರಿಂದ ಮೇ ಬಿ ಸಪೋರ್ಟ್ ಮಾಡ್ಕೊಂಡು ಬಂದಿರ್ಬೋದು. ಬಟ್ ಆದರೂ ಕೂಡ ಅಂದರೆ ಸಂಗೀತ ಅವ್ರು ಬರಬಾರ್ದಿತ್ತು ಅಂತ ನಾನು ಬರಬಾರ್ದಿತ್ತು ಅಂತ ನನ್ನ ಒಪಿನಿಯನ್ ಕೂಡ ಅಲ್ಲಿ. ಯಾಕಂದರೆ ಅವ್ರೇನಾದರೂ ಕ್ಯಾಪ್ಟನ್ ಇದ್ದಿದ್ದರೆ ಬಂದ್ಬಿಟ್ಟು ಮಾತಾಡೋಕ್ಕೆ ಏನಾದರೂ ಒಂದು ಇರುತ್ತೆ, ಯಾಕಂದರೆ ಮೊದಲು ಟಾಸ್ಕ್ ಕಂಪ್ಲೀಟ್ ಮಾಡೋಣ ಆಮೇಲೆ ಮಾತಾಡ್ಕೊಳ್ಳಿ ಅಂತ ಹೇಳೋಕ್ಕೆ. ಬಟ್ ಅವ್ರು ಈ ವಾರದ ಕ್ಯಾಪ್ಟನ್ ಕೂಡ ಇಲ್ಲ. ಸೊ ಕ್ಯಾಪ್ಟನ್ ಇಲ್ಲದೇ ಇರೋಂಥ ಟೈಮಲ್ಲಿ ಕಾರ್ತಿಕ್ ಮತ್ತು ಅವರಿಬ್ಬರ ಮಧ್ಯೆ ಸ್ವಲ್ಪ ಜಗಳ ಸ್ವಲ್ಪ ಜಾಸ್ತಿ ಹೀಟ್ ಇರೋ ಟೈಮಲ್ಲಿ ಬಂದು ಸಪೋರ್ಟ್ ಮಾಡೋದು ಅದು ತಪ್ಪು ಅಂತ ನನಗೆ ಕೂಡ ಪರ್ಸ್ನಲಿ ಅನಿಸ್ತು.
ಸೊ ನಿಮ್ಮ ಪ್ರಕಾರ ಸಂಗೀತ ಅವರು ಪ್ರತಾಪ್ಗೆ ಸಪೋರ್ಟ್ ಮಾಡಿದ್ದು ಸರಿನಾ ತಪ್ಪ, ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ತಪ್ಪೋದು, ಯಾಕಂದರೆ ಅವ್ರು ಬಂದಿದ್ದಿಲ್ಲ ಅಂತಂದಿದ್ರೆ ಅಂದರೆ ಪ್ರತಾಪ್ ಕಾರ್ತಿಕ್ ಅವ್ರಿಬ್ಬರೇ ಮಾತಾಡ್ಕೊಂಡು ಬಗೆಹರಿಸ್ಕೋತಾ ಇದ್ರು. ಸಂಗೀತರು ಯಾವಾಗ ಎಂಟರ್ ಆಗ್ತಾರೆ ಅದು ಅಂದರೆ ನಾರ್ಮಲ್ ಆಗಿರೋದು ಸ್ವಲ್ಪ ಬೇರೆ ಲೆವೆಲ್ಗೆ ಜಗಳ ಹೋಗುತ್ತದು. ಇದರಲ್ಲಿ ಕಾರ್ತಿಕ್ ಅವ್ರ ತಪ್ಪು ಇಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಅವ್ರು ಕ್ಲಾರಿಟಿ ಅವ್ರಿಗೆ ಯಾವಾಗಲೂ ಕೂಡ ಕ್ಲಾರಿಟಿ ಬೇಕಿರುತ್ತೆ. ಇನ್ಫ್ಯಾಕ್ಟ್ ಹೊರತು ಸಂತೋಷ್ ಜೊತೆ ಅವ್ರ ಜೊತೆ ಜಗಳ ಆದಾಗಲೂ ಕೂಡ ಕಿಚ್ಚ ಸುದೀಪ್ ಅವ್ರು ಹೇಳೋದು ಒಂದೇ ಮಾತು, ಬಿಗ್ ಬಾಸ್ ಮನೇಲಿ ಕ್ಲಾರಿಟಿ ಕೊಡಿ ನೀವು ಅಂತ. ಸೊ ಆವಾಗಿಂದ ವರ್ತೂರ್ ಸಂತೋಷ್ ಅವರು ಕ್ಲಾರಿಟಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಸೇಮ್ ಅದೇ ಒಂದು ಕ್ಲಾರಿಟಿನ ಇವತ್ತು ಬಂದು ಪ್ರತಾಪ್ ಅವ್ರಿಗೆ ಕೇಳ್ತಾರೆ. ಬಟ್ ಪ್ರತಾಪ್ ಅವರು ರೆಸ್ಪಾನ್ಸ್ ಮಾಡಲ್ಲ, ಅದಕ್ಕೆ ನಾನೇನಕ್ಕೆ ಕೇಳಿ ಆಮೇಲೆ ನೋಡೋಣ ಅಂತ ಆ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಸಂಗೀತ ಅವ್ರು ಸಪೋರ್ಟ್ ಮಾಡ್ಕೊಂಬಂದಾಗ ಅದು ಜಗಳ ಹಂಗೆ ದೊಡ್ಡದಾಗ್ತಾನೆ ಹೋಗುತ್ತೆ. ಗೊತ್ತಿಲ್ಲ ಗೈಸ್, ಅಂದರೆ ಇವರು ಬಿಗ್ ಬಾಸ್ ಅವ್ರ ಜಗಳ ಬೇಕು ಅಂತ ಮಾಡಿಸ್ತಾ ಇದ್ದಾರೋ ಅಥವಾ ಬೇಡ ಅಂತ ಏನು ಮಾಡ್ತಾರೆ ಟಿ ಆರ್ ಪಿಗೋಸ್ಕರ ಮಾಡ್ತಾರೋ ಗೊತ್ತಿಲ್ಲ ನಮಗೆ ಕ್ಲಿಯರಾಗಿ. ಬಟ್ ಜಗಳ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇವಾಗ ಬಿಗ್ ಬಾಸ್ ಮುಗಿಯೋರು ಕೂಡ ಇದ್ದೇ ಇರುತ್ತೆ. ಹಂಗಂದರೆ ಮಿಕ್ಕಿರೋದು ಇನ್ನೂ ಒಂದು ವಾರ ಮಾತ್ರ. ಸೊ ಒಂದು ವಾರನೂ ಅವರಿಗೆ ಕರೆಕ್ಟಾಗಿ ಇರೋಕೆ ಬಿಡ್ತಾ ಇಲ್ಲ ಬಿಗ್ ಬಾಸ್.